ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಬಹಳ ಜನರಿಗೆ ಉಪಯೋಗವಾಗುತ್ತೆ ಅಂತ ಅಂದ್ಕೊತೀನಿ. ಹಾಂ, ತಡವಾಗಿ ಊಟ ಮಾಡೋದ್ರಿಂದ ಆಗೋ ಪರಿಣಾಮಗಳ ಬಗ್ಗೆ ಮಾತನಾಡೋಣ ಬನ್ನಿ. ಬಹಳ ಜನರು ಇಂದಿನ ವೇಗದ ಜೀವನ ಶೈಲಿಯಲ್ಲಿ ಕೆಲಸದ ಒತ್ತಡದಿಂದಾಗಿ ತಡರಾತ್ರಿ ಊಟ ಮಾಡ್ತಾರೆ. ಕೆಲವರು ರಾತ್ರಿ ಹತ್ತು ಗಂಟೆ, ಇನ್ನು ಕೆಲವರು ಹನ್ನೊಂದು ಗಂಟೆಗೂ ಊಟ ಮಾಡ್ತಾರೆ. ಆದರೆ ನಿಮಗೆ ಗೊತ್ತಾ, ಇದು ನಮ್ಮ ದೇಹದ ಆರೋಗ್ಯಕ್ಕೆ ಬಹಳ ಅಪಾಯಕಾರಿಯಾಗಿದೆ. ಶಾಸ್ತ್ರಗಳ ಪ್ರಕಾರ ಹಾಗೂ ವೈದ್ಯರ ಸಲಹೆಯಂತೆ ರಾತ್ರಿ ಆರರಿಂದ ಎಂಟು ಗಂಟೆಯೊಳಗೆ ಊಟವನ್ನು ಮಾಡೋದು ತುಂಬಾ ಅತ್ಯುತ್ತಮ ಅಂತ ಹೇಳ್ಬೋದು. ಅದಾದ ಮೇಲೆ ಊಟ ಮಾಡಿದ್ರೆ ದೇಹದ ಪಚನಕ್ರಿಯೆ ನಿಧಾನಗೊಳ್ಳುತ್ತೆ, ಆಹಾರ ಸರಿಯಾಗಿ ಜೀರ್ಣವಾಗದೆ ಕೊಬ್ಬು ಹೆಚ್ಚಾಗತ್ತೆ. ಇದರಿಂದ ಪರಿಣಾಮವಾಗಿ ಹೃದಯ ರೋಗ, ಗ್ಯಾಸ್ಟ್ರಿಕ್, ಮಲಬದ್ಧತೆ ಹಾಗೂ ಬೊಜ್ಜಿನಂತಹ ತೊಂದರೆಗಳು ಸಹ ಬರ್ತವೆ. ಊಟ ಮಾಡಿದ ಮೇಲೆ ತಕ್ಷಣ ಮಲಗೋದು ತುಂಬಾ ದೊಡ್ಡ ತಪ್ಪು. ಇದು ತಪ್ಪು ಅಭ್ಯಾಸ ಅಂತಲೇ ಹೇಳ್ಬೋದು. ಕನಿಷ್ಠ ಎರಡು ಗಂಟೆಗಳ ಕಾಲ ನಡಿಗೆ ಅಥವಾ ಲಘು ವ್ಯಾಯಾಮ ಮಾಡಿದ ನಂತರವಷ್ಟೇ ಮಲಗಬೇಕು. ಹೀಗೆ ಮಾಡಿದರೆ ದೇಹದ ಶಕ್ತಿ ಉಳಿಯುತ್ತೆ, ನಿದ್ರೆ ಉತ್ತಮವಾಗಿ ಬರುತ್ತೆ ಮತ್ತು ಬೆಳಗ್ಗೆ ತಾಜಾತನ ಹೆಚ್ಚಾಗೇ ಇರುತ್ತೆ. ಆದ್ದರಿಂದ ನಿಮ್ಮ ಆರೋಗ್ಯ ನಿಮಗೂ ಮುಖ್ಯ, ನಮ್ಮ ಆರೋಗ್ಯ ನಮಗೂ ಮುಖ್ಯ. ಇಂದಿನಿಂದಲೇ ಪ್ರಯತ್ನ ಮಾಡಿ ನೋಡೋಣ. ತಡವಾಗಿ ಅಲ್ಲ, ಸಮಯಕ್ಕೆ ಸರಿಯಾಗಿ ಊಟ ಮಾಡಿ ಆರೋಗ್ಯವಾಗಿರೋಣ. ಇವತ್ತಿನ ಉಪಯುಕ್ತ ಆರೋಗ್ಯ ಸಲಹೆ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.